ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Somu Lamani, Sri Vishwashakti Natural Healing Center, Ranebennur. ಇವತ್ತಿನ ವಿಷಯ ಏನಂದರೆ, ಎಲ್ಲರಿಗೂ ನಿದ್ದೆ ಸಮಸ್ಯೆ, ನಿದ್ದೆ ಬರ್ತಾ ಇಲ್ಲ ಅನ್ನೋ ಸಮಸ್ಯೆ. ಅದಕ್ಕೆ ಏನು ಮಾಡುವ ಅಂತ ಈ ದಿವಸ ನೋಡೋಣ. ನಿದ್ದೆ ಬರೋದಿಲ್ಲ ಅನ್ನೋಕ್ಕೆ ಏನು ಸಮಸ್ಯೆ ಕಾರಣ ಏನಂದರೆ, ಮೈಂಡ್ ಓಡ್ತಿರ್ತದೆ. ನಾಳೆ ಅದನ್ನು ಮಾಡಬೇಕು, ನಾಡಿದ್ದು ಅದನ್ನು ಮಾಡಬೇಕು, ನಾ ಇದನ್ನು ತಗೋಬೇಕು, ಅದನ್ನು ತಗೋಬೇಕು, ಈ ಥರ ವಿಂಡ್ ಎನರ್ಜಿ ಜಾಸ್ತಿ ಆಗಿರ್ತದೆ, ಚಲನೆ. ಆ ವಿಂಡನ್ನು ಕಂಟ್ರೋಲ್ ಮಾಡೋದು ಯಾರು ಅಂದರೆ ಎಡಗೈ ಕಿರುಬೆರಳು. ಈ ಕಿರುಬೆರಳು ಈ ಉಗುರು ಕೆಳಗಡೆ ಸ್ಕೈ ಬ್ಲೂ ಕಲರ್ ಹಾಕಿ, ಸ್ಕೈ ಬ್ಲೂ ಕಲರ್ ಹಾಕಿ, ಇಲ್ಲಿ ಬ್ಲ್ಯಾಕ್ ಕಲರನ್ನು ಹಾಕಿ. ಆವಾಗ ನಿಮಗೆ ನಿದ್ದೆ ಬರುತ್ತೆ ಆರಾಮಾಗಿ. ಇದು ಮಲಗೋಕ್ಕಿಂತ ಮುಂಚೆ 2 ಗಂಟೆ ಮುಂಚೆ ನೀವು ಈ ಕಲರನ್ನು ಹಾಕಬೇಕು. ಆವಾಗ ನಿಮ್ಮ ಮೈಂಡ್ ಓಡೋದನ್ನು ಸ್ಟಾಪ್ ಮಾಡಿ ನಿಮಗೆ ಒಳ್ಳೆ ನಿದ್ದೆ ಬರುತ್ತೆ. ಹಾಗೆ ಇಲ್ಲಿ ಈ ನೈಲ್ ಕೆಳಗಡೆ ಬ್ಲ್ಯಾಕ್ ಹಚ್ಚೋದ್ರಿಂದ ಇದು ಶೂನ್ಯ ತತ್ವನ ರೆಪ್ರೆಸೆಂಟ್ ಮಾಡುತ್ತೆ. ಹಾಗಾಗಿ ಇವೆರಡು ಕಲರಿಂದ ನಿಮ್ಮ ನಿದ್ದೆ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಬೋದು. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮಸ್ಕಾರ.